ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ karnataka ಸರ್ಕಾರದಿಂದ ಹಲವು ರೀತಿಯಾದ ಸ್ಕಾಲರ್ಶಿಪ್ಸ್ ನಿಮಗೆ ಆನ್ಲೈನಲ್ಲಿ ಯಾವಾಗಲೂ ಅವೈಲಬಿಲಿಟಿ ಇರ್ತದೆ. ಇದರಲ್ಲಿ ನಿಮಗೆ karnataka ಗೌರ್ಮೆಂಟ್ ಆಗಿರ್ಬೋದು ಹಾಗೂ ಪ್ರೈವೇಟ್ ಸ್ಕಾಲರ್ಶಿಪ್ಸು, ಬಹಳ ರೀತಿಯಾದ ಸ್ಕಾಲರ್ಶಿಪ್ಸು ನಿಮಗೆ ಅವೈಲಬಿಲಿಟಿ ಇರ್ತದೆ. ನಿಮ್ಮ ನಿಮ್ಮ ಕ್ಯಾಟಗರಿಗೆ ಹಾಗೂ ನಿಮ್ಮ ಎಲಿಜಿಬಿಲಿಟಿಗೆ ತಕ್ಕಂತೆ ನಿಮಗೆ ಸೂಟ್ ಆಗುವಂತಹ ಸ್ಕಾಲರ್ಶಿಪ್ಸ್ ಅನ್ನು ನೀವು ಆನ್ಲೈನಲ್ಲಿ ಚೂಸ್ ಮಾಡಿಕೊಂಡು ಅದನ್ನ ನೀವು ಅಪ್ಲೈ ಮಾಡ್ಕೊಳ್ತಾ ಹೋಗ್ಬೋದು. ಸೊ ಅದೇ ರೀತಿಯಾದ ಸ್ಕಾಲರ್ಶಿಪ್ಸ್ ಅಲ್ಲಿ ಇವತ್ತು ಹೊಸ ಸ್ಕಾಲರ್ಶಿಪ್ಸ್ ಒಂದು ನಿಮಗೆ ನಾನು ತಿಳಿಸ್ಕೊಳ್ಳೋಕೆ ಬಯಸ್ತೀನಿ. ಸೊ ಇದರಲ್ಲಿ ನಿಮಗೆ KLWB ಅಂದ್ರೆ Karnataka Labour Welfare Board, so ಇವರ ವತಿಯಿಂದ ಸ್ಕಾಲರ್ಶಿಪ್ಸ್ ಆನ್ಲೈನ್ ಅಲ್ಲಿ ಲೈವ್ ಇದೆ. ಸೊ ಇದಕ್ಕೆ ಯಾರು ಎಲಿಜಿಬಲ್ ಅಂತ ನೋಡೋದಾದ್ರೆ, ಯಾವ ಪೇರೆಂಟ್ಸು ವೇರಿಯಸ್ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೋ ಆ ಕೆಲಸ ಮಾಡುವಂತ ಕಂಪನಿ ಈ KLWB ಅಂದ್ರೆ Karnataka Labour Welfare Board ಅಲ್ಲಿ ರಿಜಿಸ್ಟ್ರೇಷನ್ ಆಗಿರುವಂತ ಕಂಪನಿಯಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇರ್ತಾರೋ ಅಂತವರ ಮಕ್ಕಳಿಗೆ ಅಥವಾ ಅಂತವರ ಡಿಪೆಂಡೆನ್ಸ್ಗೆ ಈ ಸ್ಕಾಲರ್ಶಿಪ್ಸ್ ಹಾಕೊಳ್ಳೋಕೆ ನಿಮಗೆ ಅನುಕೂಲ ಇದೆ. ಸೊ ಇದರ ಕ್ರೈಟೀರಿಯಾ ಏನು ಅಂತ ನೋಡೋದಾದ್ರೆ, ಈ ಜನರಲ್ ಸ್ಟೂಡೆಂಟ್ಸ್ ಯಾರಿದ್ದಾರೋ ಅವರು ಕನಿಷ್ಠ ಪಕ್ಷ 50%ಗಿಂತ ಜಾಸ್ತಿ ಮಾರ್ಕ್ಸ್ ಇಂದ ಅವರ ಹಿಂದಿನ ತರಗತಿಯಲ್ಲಿ ಅವರು ಪಾಸ್ ಆಗಿರ್ಬೇಕಾಗ್ತದೆ. ಹಾಗೂ ಈ SC ST students ಏನಿದ್ದಾರೆ, ಸೊ ಇವರು ಕನಿಷ್ಠ ಪಕ್ಷ 45% ಇಂದ ಜಾಸ್ತಿ ಮಾರ್ಕ್ಸ್ ಇಂದ ಅವರ ಹಿಂದಿನ ತರಗತಿಯಲ್ಲಿ ಪಾಸ್ ಆಗಿರ್ಬೇಕಾಗ್ತದೆ. ಸೊ ಇಷ್ಟು ಕ್ರೈಟೀರಿಯಾ ಇದ್ರೆ ಸಾಕು, ನೀವು ಈ ಆನ್ಲೈನ್ ಅಪ್ಲಿಕೇಶನ್ನ ಈಸಿಯಾಗಿ ಹಾಕೋಬಹುದಾಗಿದೆ. ಇವತ್ತಿನ ವಿಡಿಯೋದಲ್ಲಿ ಈ KLWB ನ ಆನ್ಲೈನ್ Scholarship ಅಪ್ಲಿಕೇಶನ್ ಯಾವ ರೀತಿ ಫಿಲ್ ಮಾಡೋದು ಅನ್ನೋದ್ರ ಬಗ್ಗೆ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ, ನಾನ್ ಲೋಕೇಶ್. ನಮ್ಮ YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮೊದಲನೇದಾಗಿ ನಾವು KLWB ನ ಅಫಿಷಿಯಲ್ ವೆಬ್ಸೈಟ್ಗೆ ಎಂಟರ್ ಆಗಬೇಕಾಗುತ್ತೆ. ಸೊ ಇದರ ಲಿಂಕ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಆ ಲಿಂಕ್ ನ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ಈ ರೀತಿಯಾದ ಶೀಟು ಓಪನ್ ಆಗುತ್ತೆ. ಇದರಲ್ಲಿ ನಿಮಗೆ ಲಾಗಿನ್ ಹಾಗೂ ರಿಜಿಸ್ಟ್ರೇಷನ್ ಎರಡು ನಿಮಗೆ ಇಲ್ಲಿ ತೋರಿಸಿದ್ದಾರೆ. ಈ ಲಾಗಿನ್ ಏನು ಅಂದ್ರೆ, ನೀವು ಆಲ್ರೆಡಿ ಇಲ್ಲಿ ಒಂದು ಯೂಸರ್ ID password ನ ಕ್ರಿಯೇಟ್ ಮಾಡ್ಕೊಂಡಿದ್ರೆ ಅದನ್ನ ಯೂಸ್ ಮಾಡಿಕೊಂಡು ನೀವು ಇಲ್ಲಿ ಡೈರೆಕ್ಟ್ ಆಗಿ ಲಾಗಿನ್ ಮಾಡ್ಕೋಬಹುದಾಗಿದೆ. ಅಥವಾ ಇದೇ ಮೊದಲನೇ ಬಾರಿಗೆ ನೀವೇನಾದ್ರೂ Scholarship ನ ಅಪ್ಲೈ ಮಾಡ್ತಾ ಇದ್ರೆ ಮೊದಲನೇದಾಗಿ ನಾವು ಈ ಪೋರ್ಟಲ್ ಅಲ್ಲಿ ರಿಜಿಸ್ಟ್ರೇಷನ್ ನ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಮೊದಲು ನಾವು ರಿಜಿಸ್ಟ್ರೇಷನ್ ನ ಮಾಡ್ಕೊಳ್ಳೋಣ. ಸೊ ಅದಕ್ಕೆ ನೀವು ರಿಜಿಸ್ಟ್ರೇಷನ್ ಬಟನ್ ನ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಸ್ಟೂಡೆಂಟ್ ರಿಜಿಸ್ಟ್ರೇಷನ್ ನ ಫಾರ್ಮ್ ಓಪನ್ ಆಗ್ತದೆ. ಇದರಲ್ಲಿ ನೀವು ನಿಮ್ಮ ಹೆಸರು ಹಾಗೂ ನಿಮ್ಮ ಇಮೇಲ್ ID ಹಾಗೂ ನಿಮ್ಮ ಫೋನ್ ನಂಬರ್ ಅನ್ನು ಎಂಟರ್ ಮಾಡಿ ಒಂದು ಪಾಸ್ವರ್ಡ್ ನ ಇಲ್ಲಿ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಸೊ ಅದನ್ನೇ ಕನ್ಫರ್ಮ್ ಪಾಸ್ವರ್ಡ್ ಮೇಲೆ ಎಂಟರ್ ಮಾಡಬೇಕಾಗುತ್ತೆ. ಸೊ ಇವಾಗ ನಾವು ಕೆಳಗಡೆ I am not a robot ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟರ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿಗೆ ನಿಮ್ಮ ರಿಜಿಸ್ಟ್ರೇಷನ್ ಸಕ್ಸಸ್ಫುಲ್ ಆಗಿದೆ.
ಈಗ ನಾವು ಈ ಕ್ರೆಡೆನ್ಷಿಯಲ್ ನ ಇಟ್ಕೊಂಡು, ಅಂದ್ರೆ ಇಲ್ಲಿ ನಿಮ್ಮ ಇಮೇಲ್ ಐಡಿ ಹಾಗೂ ನಿಮ್ಮ ಫೋನ್ ನಂಬರ್ ಎರಡನ್ನೂ ಕೂಡ ಕೊಟ್ಟಿದ್ದೀರಾ, ಒಂದು ಪಾಸ್ವರ್ಡ್ ನ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ. ಇದರಲ್ಲಿ ಯಾವ್ದಾದ್ರೂ ಪರವಾಗಿಲ್ಲ, ಅಂದ್ರೆ ನಿಮ್ಮ ಇಮೇಲ್ ಐಡಿ ಹಾಗೂ ಪಾಸ್ವರ್ಡ್ ಆದ್ರೂ ಪರವಾಗಿಲ್ಲ, ಅಥವಾ ನಿಮ್ಮ ಫೋನ್ ನಂಬರ್ ಹಾಗೂ ಪಾಸ್ವರ್ಡ್, ಈ ಎರಡು ಕಾಂಬಿನೇಷನ್ ಅಲ್ಲಿ ಯಾವ್ದಾದ್ರೂ ಮುಖಾಂತರ ಒಂದರ ಮುಖಾಂತರ ನೀವು ಲಾಗಿನ್ ಮಾಡ್ಕೋಬೇಕಾಗುತ್ತೆ. ಸೊ ಅದಕ್ಕೆ ನಾವು ಇಲ್ಲಿ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ನಾನು ಇಲ್ಲಿ ನನ್ನ ಇಮೇಲ್ ಐಡಿ ಹಾಗೂ ಪಾಸ್ವರ್ಡ್ ನ ಎಂಟರ್ ಮಾಡಿದ್ದೀನಿ. ನಂತರ I am not a robot ಇದನ್ನ ಕ್ಲಿಕ್ ಮಾಡಿ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಅಕೌಂಟ್ ವೆರಿಫಿಕೇಶನ್ಗೆ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು OTP receive ಆಗುತ್ತೆ. ಆ OTP ಅನ್ನು ಎಂಟರ್ ಮಾಡಿ ಮತ್ತೆ ಇಲ್ಲಿ I am not a robot ಇದನ್ನ ಕ್ಲಿಕ್ ಮಾಡಿಕೊಂಡು ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿಗೆ ನೀವು ಅಫಿಷಿಯಲ್ ಆಗಿ ನಿಮ್ಮ ಯೂಸರ್ ಐಡಿ ಮುಖಾಂತರ ನೀವು ಈ ಪೋರ್ಟಲ್ಗೆ ಎಂಟರ್ ಆಗಿರ್ತೀರಾ. ಸೊ ಈಗ ನಾವು ಈ Scholarship ನ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಸೊ ಇದಕ್ಕೆ ನಾವು ರೈಟ್ ಹ್ಯಾಂಡ್ ಸೈಡ್ ಅಲ್ಲಿ ಅಪ್ಲೈ ನಾವು ಇದೆಯಲ್ಲ ಇದನ್ನ ಕ್ಲಿಕ್ ಮಾಡ್ಕೊಳ್ಳೋಣ. ಈ ಆನ್ಲೈನ್ ಅಪ್ಲಿಕೇಶನ್ ಅಲ್ಲಿ ಮೊದಲನೇದಾಗಿ ನಾವು ಸ್ಟೂಡೆಂಟ್ಸ್ ನ ಡೀಟೇಲ್ಸ್ ಅನ್ನು ಎಂಟರ್ ಮಾಡಬೇಕಾಗುತ್ತೆ. ಸೊ ಈಗ ನಾನು ಒಂದೊಂದನ್ನೇ ಎಂಟರ್ ಮಾಡ್ತಾ ಹೋಗ್ತೀನಿ. ಸೊ ಇಷ್ಟು ಎಂಟರ್ ಮಾಡಿದ ನಂತರ ನೆಕ್ಸ್ಟ್ ನೋಡಿ, ಇಲ್ಲಿ ನಿಮಗೆ ಪ್ರೆಸೆಂಟ್ ಇನ್ಸ್ಟಿಟ್ಯೂಷನ್ ಡೀಟೇಲ್ಸ್ ಇದರ ವಿವರಗಳನ್ನು ನಾವು ಇಲ್ಲಿ ಕೊಡಬೇಕಾಗುತ್ತೆ. ಒಂದೊಂದನ್ನೇ ನಾವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಹೈಸ್ಕೂಲ್ ಅಂತ ಸೆಲೆಕ್ಟ್ ಮಾಡಿರೋದ್ರಿಂದ ಇಲ್ಲಿ ಕೋರ್ಸ್ ಡೀಟೇಲ್ಸ್ ಅನ್ನು ಎಂಟರ್ ಮಾಡಬೇಕಾಗುತ್ತೆ. ಸೊ ಹೈಸ್ಕೂಲ್ ಅಲ್ಲಿ ನಮ್ಮ ಮಗು ಎಷ್ಟನೇ ಕ್ಲಾಸ್ ಅಲ್ಲಿ ಓದ್ತಾ ಇದೆ ಅದನ್ನ ಈ ಲಿಸ್ಟ್ ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಹಾಗೂ ಅದರ ಸೆಕ್ಷನ್ ಯಾವುದು ಇದನ್ನು ಕೂಡ ನಾವು ಇಲ್ಲಿ ಮ್ಯಾನ್ಯುವಲ್ ಆಗಿ ಎಂಟರ್ ಮಾಡೋಣ. ಅಲ್ಲಿ ಕಾಣಿದ್ರೆ ಅಲ್ಲಿ ನಾವು ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಮ್ಯಾನ್ಯುವಲ್ ಆಗಿ ಇದನ್ನ ಎಂಟರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಇಲ್ಲಿ ನಿಮ್ಮ ಮಗು ಏನಾದ್ರೂ SC ST ಅಂದ್ರೆ schedule caste or schedule tribe ಈ ಕ್ಯಾಟಗರಿಗೆ ಏನಾದ್ರೂ ಸೇರಿದಾರಾ ಅಂತ ಕೇಳ್ತಾ ಇದೆ. ಸೊ ಸೇರಿದ್ರೆ ಇಲ್ಲಿ ನೀವು ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ಅದರ ಡೀಟೇಲ್ಸ್ ಅನ್ನು ಇಲ್ಲಿ ನಾವು ಫಿಲ್ ಮಾಡಬೇಕಾಗುತ್ತೆ. ಅಥವಾ ನಿಮ್ಮ ಮಗು ಏನಾದ್ರೂ SC ST ಗೆ ಸೇರಿಲ್ಲ, ನೀವು ಜನರಲ್ ಕ್ಯಾಟಗರಿ ಆಗಿದ್ರೆ ನೋ ಅಂತ ನೀವು ಇದನ್ನ ಕ್ಲಿಕ್ ಮಾಡಿಕೊಂಡು ಡೈರೆಕ್ಟ್ ಆಗಿ ಮುಂದೆ ಹೋಗ್ಬೋದಾಗಿದೆ. ಸಪೋಸ್ SC ST ಆಗಿದ್ರೆ ಅದು ಯಾವ ರೀತಿ ಇರುತ್ತೆ ಅನ್ನೋದನ್ನ ಇವಾಗ ನಾವು ನೋಡೋಣ. ಸೊ ಅದಕ್ಕೆ ನಾವು SC ST ಕ್ಯಾಟಗರಿಲಿ ಎಸ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಅದರ ಕ್ಯಾಟಗರಿ ಯಾವ್ದು ಬರುತ್ತೆ, SC ನ ಅಥವಾ ST ನ ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಹಾಗೂ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನು ಇಲ್ಲಿ ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಅದನ್ನ ಇವಾಗ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ನಂತರ ಇಲ್ಲಿ ಆ ಕ್ಯಾಸ್ಟ್ ಸರ್ಟಿಫಿಕೇಟ್ ನ RD number ಅನ್ನು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಸೊ ಅದನ್ನ ಕೂಡ ಎಂಟರ್ ಮಾಡೋಣ. ಸೊ ಇಲ್ಲಿಗೆ ನಿಮ್ಮ SC ST ಯ ಡೀಟೇಲ್ಸ್ ಫುಲ್ ಕೊಟ್ಟಾಗಿದೆ, ಅಂದ್ರೆ ನಿಮ್ಮ ಸರ್ಟಿಫಿಕೇಟ್ ಕೂಡ ಇಲ್ಲಿ ಅಪ್ಲೋಡ್ ಆಗಿದೆ. ಸೊ ನಂತರ ನೀವು ನಿಮ್ಮ ಪ್ರೀವಿಯಸ್ ಅಕಾಡೆಮಿಕ್ ಇಯರ್ಸ್ ನ ಡೀಟೇಲ್ಸ್ ಅನ್ನು ಎಂಟರ್ ಮಾಡಬೇಕಾಗುತ್ತೆ. ಅಂದ್ರೆ ನೀವು ಕಳೆದ ವರ್ಷದಲ್ಲಿ ಎಷ್ಟು ಪರ್ಸೆಂಟೇಜ್ ಅಲ್ಲಿ ನೀವು ಪಾಸ್ ಆಗಿದ್ದೀರಾ ಅದನ್ನ ಇಲ್ಲಿ ನಾವು ಮೆನ್ಷನ್ ಮಾಡಬೇಕಾಗುತ್ತೆ. ಸೊ ಅದನ್ನ ಇವಾಗ ನಾವು ಫಿಲ್ ಮಾಡೋಣ.
ಸೊ ಮೊದಲನೇದಾಗಿ ಪ್ರೀವಿಯಸ್ ಸ್ಟ್ಯಾಂಡರ್ಡ್, ನೀವು ಎಷ್ಟನೇ ಕ್ಲಾಸಲ್ಲಿ ಓದ್ತಾ ಇದ್ರಿ ಅದನ್ನ ಸೆಲೆಕ್ಟ್ ಮಾಡಿಕೊಂಡು ನಂತರ ನಿಮ್ಮ ಪ್ರೀವಿಯಸ್ ಮಾರ್ಕ್ಸ್ ಎಷ್ಟು ಆ ಕ್ಲಾಸಲ್ಲಿ ನೀವು ತಗೊಂಡಿದ್ರು ಅದನ್ನು ಕೂಡ ಇಲ್ಲಿ ಪರ್ಸೆಂಟೇಜ್ನ ಎಂಟರ್ ಮಾಡಿ. ನಿಮ್ಮ ಮಾರ್ಕ್ಸ್ ಯಾವ ರೀತಿ ಇದೆ, ಇದು ಇಯರ್ಲಿನ ಅಥವಾ ನಿಮಗೆ ಇದು ಸೆಮಿಸ್ಟರ್ ವೈಸಾ, ಸೊ ಇದನ್ನ ನೀವು ಈ ಲಿಸ್ಟಲ್ಲಿ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಮಾರ್ಕ್ ಶೀಟ್ ಅನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಅದನ್ನ ಇವಾಗ ನಾವು ಅಪ್ಲೋಡ್ ಮಾಡ್ಕೊಳ್ಳೋಣ. ಸೊ ಇಲ್ಲಿಗೆ ನಿಮ್ಮ ಪ್ರೀವಿಯಸ್ ಅಕಾಡೆಮಿಕ್ ಡೀಟೇಲ್ಸ್ ಕೂಡ ಇಲ್ಲಿ ಎಂಟರ್ ಆಗಿದೆ. ಸೊ ನಂತರ ನಿಮಗೆ ನಿಮ್ಮ ಆಧಾರ್ ಕಾರ್ಡು ಹಾಗೂ ನಿಮ್ಮ ತಂದೆಯ ಹಾಗೂ ನಿಮ್ಮ ತಾಯಿಯ ಆಧಾರ್ ಕಾರ್ಡ್ ಅನ್ನು ಇಲ್ಲಿ ನಾವು ಎಂಟರ್ ಮಾಡಬೇಕಾಗುತ್ತೆ. ಸೊ ಒಬ್ಬೊಬ್ಬರ ಆಧಾರ್ ಕಾರ್ಡ್ ನಂಬರ್ ಅನ್ನು ಎಂಟರ್ ಮಾಡಿ ಸೊ ಎಲ್ಲರ ಆಧಾರ್ ಕಾರ್ಡ್ ಅನ್ನು ಕೂಡ ಇಲ್ಲಿ ನಾವು ಅಪ್ಲೋಡ್ ಮಾಡ್ಕೋಬೇಕಾಗುತ್ತೆ. ಸೊ ಈ ರೀತಿ ನಾವು ಸ್ಟೂಡೆಂಟು ಪೇರೆಂಟ್ಸ್ ನ ಆಧಾರ್ ನಂಬರ್ ಅನ್ನು ಎಂಟರ್ ಮಾಡಿ ಎಲ್ಲರ ಆಧಾರ್ ಕಾರ್ಡ್ ಅನ್ನು ಕೂಡ ಇಲ್ಲಿ ನಾವು ಅಟ್ಯಾಚ್ಮೆಂಟ್ಸ್ ನ ಮಾಡಿದ್ದೀರಿ. ನೋಡಿ, ಇಲ್ಲಿ ಸೈಡ್ ಅಲ್ಲಿ ಕಾಣ್ತಾ ಇದೆಯಲ್ಲ, ಎಲ್ಲರ ಅಟ್ಯಾಚ್ಮೆಂಟ್ ಕೂಡ ಇಲ್ಲಿ ಇದೆ. ಸೊ ನಂತರ ನಾವು ಸ್ಟೂಡೆಂಟ್ಸ್ ನ ಬ್ಯಾಂಕ್ ಡೀಟೇಲ್ಸ್ ಅನ್ನು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಇಲ್ಲಿ ಸ್ಟೂಡೆಂಟ್ಸ್ ನ ಬ್ಯಾಂಕ್ ಡೀಟೇಲ್ಸ್ ಅಂತ ಬಂದಿದೆಯಲ್ಲ, ಸ್ಟೂಡೆಂಟ್ ಹೆಸರಲ್ಲಿ ಅಕೌಂಟ್ ಇರಬೇಕಾ, ಸ್ಟೂಡೆಂಟ್ಸ್ ಅಕೌಂಟೇ ಇರಬೇಕು ಅಂತ ಏನು ಇಲ್ಲಿ ಮ್ಯಾಂಡೇಟರಿ ಇಲ್ಲ. ಅವರ ತಂದೆ ಅಥವಾ ಅವರ ತಾಯಿಯ ಬ್ಯಾಂಕ್ ಪಾಸ್ಬುಕ್ ಇದ್ರೆ ಕೂಡ ನಡೀತದೆ. ಅವರ ಅಕೌಂಟ್ ಮುಖಾಂತರ ಕೂಡ ನಾವು ಈ Scholarship ನ ಅಪ್ಲೈ ಮಾಡ್ಕೋಬಹುದಾಗಿದೆ. ಸೊ ಈ ಡೀಟೇಲ್ಸ್ ನ ಯಾವ ರೀತಿ ಫಿಲ್ ಮಾಡೋದು ಒಂದೊಂದೇ ನೋಡೋಣ ಬನ್ನಿ. ಸೊ ಇಲ್ಲಿಗೆ ನಮ್ಮ ಸ್ಟೂಡೆಂಟ್ ಬ್ಯಾಂಕ್ ಡೀಟೇಲ್ಸ್ ನ ಪೂರ್ತಿಯಾದ ಎಂಟ್ರಿ ಇಲ್ಲಿ ಕೊಟ್ಟಿದ್ದೀರಿ. ಜೊತೆ ಜೊತೆಗೆ ನಾವು ಬ್ಯಾಂಕ್ ಪಾಸ್ಬುಕ್ ನ ಫ್ರಂಟ್ ಪೇಜ್ ಕೂಡ ನಾವು ಅಟ್ಯಾಚ್ಮೆಂಟ್ ನ ಮಾಡಿದ್ದೀರಿ. ನಂತರ ನಾವು ಇಂಡಸ್ಟ್ರಿ ಡೀಟೇಲ್ಸ್ ಅಂದ್ರೆ ಯಾವ ಪೇರೆಂಟು ಕೆಲಸ ಮಾಡ್ತಾ ಇದ್ದಾರೆ, ಸೊ ಅವರ ಡೀಟೇಲ್ಸ್ ಅನ್ನು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಸೊ ಇಷ್ಟನ್ನು ಕೂಡ ಈಗ ಒಂದೊಂದಾಗಿ ನಾವು ಮಾಡ್ತಾ ಹೋಗೋಣ. ಇಲ್ಲಿ ಎಲ್ಲ ಡೀಟೇಲ್ಸ್ ಎಂಟರ್ ಮಾಡಿದ ನಂತರ ಕೆಳಗಡೆ ಕಾಣುವ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ನಿಮಗೆ Scholarship ಅಪ್ಲೈಡ್ ಸಕ್ಸಸ್ಫುಲಿ ಅಂತ ಒಂದು ಪಾಪಪ್ ನಿಮಗೆ ಶೋ ಆಗ್ತಾ ಇದೆ. ಸೊ ನಂತರ ಟಾಪ್ ಅಲ್ಲಿ ನಿಮಗೆ ರೈಟ್ ಹ್ಯಾಂಡ್ ಸೈಡ್ ಅಲ್ಲಿ ಡೌನ್ಲೋಡ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅದನ್ನ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಗೆ ಈ ರೀತಿಯಾದ ಒಂದು ಫೈಲು ನಿಮ್ಗೆ ಓಪನ್ ಆಗುತ್ತೆ. ಇದನ್ನ ನೀವು ಡೌನ್ಲೋಡ್ ಮಾಡಿ ಪ್ರಿಂಟ್ಔಟ್ ಮಾಡಿ ನಿಮ್ಮ ಬಳಿ ನೀವು ಇಟ್ಕೊಳ್ಳಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಕಂಟೆಂಟ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ನೀವು ಲೈಕ್ ಮಾಡಿ, ಹಾಗೂ ಇದರಲ್ಲಿರೋ ಮಾಹಿತಿ ನಿಮ್ಗೆ ಏನಾದರೂ ಉಪಯುಕ್ತ ಅನ್ಸಿದ್ರೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಹಾಗೂ ಇದೇ ರೀತಿಯಾದ ಇನ್ಫಾರ್ಮೇಶನ್ ವಿಡಿಯೋನ ನೋಟಿಫಿಕೇಶನ್ ಅಲರ್ಟ್ಗೋಸ್ಕರ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.